Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದುಬಿಟ್ಟು ಶನಿವಾರ ಬೆಳಗ್ಗೆ. ಇನ್ನು ಬೇಗನೆ ಎದ್ದೇಳ್ತೀನಿ ನಾನು, ಒಂದು ಐದು ಗಂಟೆ ಐದು ಕಾಲ್ವರೆಗೂ ಎದ್ದುಬಿಡ್ತೀನಿ. ಎದ್ದು ಅಂಗಡಿ ಕೆಲಸ ಎಲ್ಲ ಮಾಡ್ಕೊತೀನಿ ಫಸ್ಟು. ಇನ್ನು ನನ್ನ ಮಗ ಕೂಡ ಸ್ವಲ್ಪ ಲೇಟಾಗಿ ಎದ್ದೇಳ್ತಾನಲ್ವ, ಅದಕ್ಕೋಸ್ಕರ ಅವನು ಎದ್ದೇಳೋವರೆಗೂ ನಾನು ವೇಟ್ ಮಾಡ್ತೀನಿ. ಏನು ಕೆಲಸ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಏನಾದರೂ ಸ್ವಲ್ಪ ಸೌಂಡ್ ಮಾಡಿದ್ರು ಕೂಡ ಅವನು ಹಂಗೆ ಎದ್ದುಬಿಡ್ತಾನೆ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಮಲ್ಕೊಳ್ಳಿ ಅಂತ ಹೇಳಿಬಿಟ್ಟು ಬಿಟ್ಬಿಡ್ತೀನಿ ನಾನು ಅವನ್ನ. ಇನ್ನು ಅವನು ಕೂಡ ಎದ್ದ. ಎದ್ದ ತಕ್ಷಣ ನಾನು ಇವಾಗ ಚಾ ಬೆಡ್ಶೀಟ್ ಎಲ್ಲ ಮಡಚ್ಬಿಟ್ಟು ಮತ್ತು ಕಸ ಎಲ್ಲ ಗುಡಿಸಿ ಬಾಗಿಲೆಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಟು ಮತ್ತೆ ಸ್ವಲ್ಪ ಟೀ ಮಾಡ್ಕೊಡೋಣ ಅಂತ ಬಂದೆ. ಇನ್ನು ಟೈಮ್ ಕೂಡ ಆಗ್ತಾಯಿತ್ತು. ಅವನು ಇತ್ತೀಚೆಗಂತೂ ಬೇಗನೆ ಊಟ ಬೇಕು ಅಂತ ಕೇಳ್ತಾ ಇರ್ತಾನಲ್ವ, ಅದಕ್ಕೆ ಏನಾದರೂ ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ಕೊತ ಬಂದೆ. ಸ್ವಲ್ಪ ಬೇಜಾರಿದೆ ಮನಸ್ಸಿಗೆ, ಆದರೂ ಕೂಡ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮನಸ್ಸಲ್ಲಿ ಎಷ್ಟೇ ನೋವು, ಎಷ್ಟೇ ಕಷ್ಟ, ಎಷ್ಟೇ ಇದ್ದರೂ ಕೂಡ ಒಂದು ಜವಾಬ್ದಾರಿ ಅನ್ನೋದು ನಾವು ಮರಿಬಾರ್ದು. ಜವಾಬ್ದಾರಿ ಅನ್ನೋದು ನಾವು ನಿಭಾಯಿಸ್ಕೊಂಡು ಹೋಗಲೇಬೇಕಾಗುತ್ತೆ. ಈಗ ಅಡುಗೆ ಮಾಡೋದು ಕೂಡ ಒಂದು ಜವಾಬ್ದಾರಿನೇ, ಮಗುಗೆ ಊಟ ಮಾಡಿಸೋದು ಕೂಡ ಒಂದು ಜವಾಬ್ದಾರಿನೇ. ಅದು ನನ್ನ ರೆಸ್ಪಾನ್ಸಿಬಿಲಿಟಿ, ಅದನ್ನು ಮಿಸ್ ಮಾಡೋ ಹಾಗೆ ಇಲ್ಲ. ಒಂದು ವೇಳೆ ನಾನು ಉಪವಾಸ ಇದ್ದರೂ ಕೂಡ ಮನೇಲಿರೋರು ಉಪವಾಸ ಇಡಬಾರ್ದು, ಅದು ಮೇನ್ ಮೇನ್ ಆಗಿರೋದು ಒಂದು ಇದು. ಅದಕ್ಕೋಸ್ಕರ ಮಕ್ಕಳಿಗೋಸ್ ಮಗುಗೋಸ್ಕರನಾದರೂ ಸ್ವಲ್ಪ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿ ಮಾಡಬೇಕು ಅಂತ ಮಾಡಲೇಬೇಕಾಗುತ್ತೆ ಅದು. ಅದಕ್ಕೋಸ್ಕರ ಕೆಲಸಗಳೆಲ್ಲ ಮಾಡ್ಕೊತಾ ಇದ್ದೀನಿ. ಡೈಲಿ ಯಾವ ಥರ ರುಟೀನ್ ಮಾಡ್ತಾಯಿರ್ತೀನೋ ಅದೇ ಥರನೇ, ಏನೂ ಇದಿಲ್ಲ. ಇನ್ನು ಕೆಲಸಗಳು ಬೇರೆ ಬೇಜಾನು ಕೆಲಸಗಳಿತ್ತು, ಎಲ್ಲ ಮಾಡ್ಕೊಳ್ಳೋಣ ಒಂದೇ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಮಗೆ ಎಷ್ಟೇ ಕಷ್ಟ ಇರಲಿ, ನಮಗೆ ಎಷ್ಟೇ ನೋವಿರಲಿ ಮನಸ್ಸಲ್ಲಿ, ಅದು ನಾವೇ ಅನುಭವಿಸ್ಬೇಕಾಗುತ್ತೆ. ಬೇರೆಯವ್ರಿಗೆ ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕಾಗಲ್ಲ ಅದು. ಏನಾದರೂ ನಮ್ಮ ನೋವು ಇದೆ, ಬೇರೆಯವ್ರು ತೊಗೊತಾರೆ, ಒಂದು ಸ್ವಲ್ಪ ಹೊತ್ತು ಕೊಡೋಣ ಅನ್ನೋ ಹಾಗೂ ಇಲ್ಲ, ಏನೂ ಇಲ್ಲ. ಅವ್ರವ್ರ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಸ್ವೀಕರಿಸಲೇಬೇಕಾಗುತ್ತೆ. ಅದು ಯಾವುದೇ ಆಗಲಿ, ಅಂದರೆ ಒಳ್ಳೆಯದೇ ಆಗಲಿ ಕೆಟ್ಟದ್ದೇ ಆಗಲಿ. ಸಪೋಸ್ ಈಗ ಕೆಟ್ಟದ್ದಾಗಿರ್ಬೋದು, ಮುಂದೆ ಒಳ್ಳೆಯದಾಗೇ ಆಗುತ್ತೆ. ಅದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ಸ್ವಲ್ಪ ನಾವು ನಮಗೆ ನಾವೇ ಧೈರ್ಯ ತಗೋಬೇಕಷ್ಟೇ. ಅದು ಬಿಟ್ಟರೆ ಹೇಳ್ತಾರೆ ಆ ಥರ ಈ ಥರ ಚೆನ್ನಾಗಿರು ಏನಾಗಲ್ಲ ಅಂತ, ಬಟ್ ಅವರು ಕೂಡ ತುಂಬ ನಮಗೆ ಧೈರ್ಯ ತುಂಬ್ತಾ ಇರ್ತಾರೆ. ಅವರು ಆ ಧೈರ್ಯದ ಜೊತೆಗೆ ಕೂಡ ನಾವು ಕೂಡ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು. ಮೇನ್ ನಾವು ಸ್ಟ್ರಾಂಗ್ ಆದರೆ ಮಾತ್ರ ನಮ್ಮ ಜೀವನನೂ ಚೆನ್ನಾಗಿರುತ್ತೆ, ನಮ್ಮ ಸುತ್ತಮುತ್ತಲಿರೋ ಜನ ಕೂಡ ಚೆನ್ನಾಗಿರ್ತಾರೆ, ನಮ್ಮ ಫ್ಯಾಮಿಲಿ ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೇನ್ ನಾವು ಸ್ಟ್ರಾಂಗ್ ಆಗಿರಬೇಕು, ನಾವು ಚೆನ್ನಾಗಿರಬೇಕು ಅಷ್ಟೇ. ನಾವು ಪಾಸಿಟಿವ್ ಆಗಿದ್ದರೆ ಎಲ್ಲ ಕೂಡ ಪಾಸಿಟಿವ್ ಆಗಿ ಅನಿಸುತ್ತೆ. ನಾವು ಚೂರು ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ಅದೆಲ್ಲ ಕೂಡ ನೆಗೆಟಿವ್ ಥರನೇ ಕಾಣಿಸುತ್ತೆ. ಅದಕ್ಕೋಸ್ಕರ ಏನೇ ಕಷ್ಟ ಬರಲಿ, ಏನೇ ನೋವು ಬರಲಿ, ಅದೆಲ್ಲ ಕೂಡ ನಾವು ನಿಭಾಯಿಸ್ಕೊಂಡು ಹೋಗೋ ಥರ ನಾವು ಸ್ಟ್ರಾಂಗ್ ಆಗಿದ್ರೇ ಒಳ್ಳೆಯದು.
ನಮ್ಮೂರ ಕಡೆ ಗೌರಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ವರ್ಷ ವರ್ಷ ಕೂಡ ಮಿಸ್ ಮಾಡಲ್ಲ. ಬಂದುಬಿಟ್ಟು ಮಂಗಳವಾರದಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ನನಗೆ ನೋಡಿದ್ರೆ ಈ ಥರ ಯಾವಾಗ ಇದಾಗುತ್ತೆ ಅನ್ನೋದು ಕೂಡ ನನಗೆ ಕನ್ಫರ್ಮ್ ಇಲ್ಲ. ಸ್ವಲ್ಪ ಭಯ ಕೂಡ ಇದೆ, ತುಂಬಾ ಭಯ ಇದೆ ನನಗೆ. ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಒಂಥರ ಹಿಂಸೆ ಅನಿಸುತ್ತೆ ಆ ಥರ ಇದಾಗಿಬಿಟ್ರೆ. ಅದನ್ನು ಕೂಡ ಯೋಚನೆ ಮಾಡ್ತಾಯಿದ್ದೀನಿ. ಒಳ್ಳೆ ಹಬ್ಬದ ಟೈಮು, ಮತ್ತು ಮನೇಲಿ ತುಂಬ ಕೆಲಸಗಳೆಲ್ಲ ಇರುತ್ತೆ, ಹೆಂಗೆ ಮಾಡೋದು ಅನ್ನೋದು ಕೂಡ ಒಂದು ಕಡೆ ಯೋಚನೆ. ಇನ್ನೊಂದು ಕಡೆ ಬಂದುಬಿಟ್ಟು ಬೇಗ ಇದಾದರೆ ಸಾಕು, ಸ್ವಲ್ಪ ಫ್ರೀ ಆಗ್ಬೋದಲ್ಲ, ಯಾವಾಗಿದ್ರೂ ಇದು ಇದಾಗ್ಬೋದು ಅನ್ನೋದು ಅದೊಂದು ಕಡೆ ಯೋಚನೆ. ಮತ್ತು ಒಂದು ಕಡೆ ಬೇಜಾರು, ಒಂದು ಕಡೆ ಬೇಜಾರು ಅನ್ನೋದಕ್ಕಿಂತ ಮನ್ಸಿಗೆ ತುಂಬ ನೋವಾಗ್ತಾಯಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಕೂಡ ನಾವು ಇದು ಮಾಡ್ಕೊಳ್ಳೇಬೇಕಾಗುತ್ತೆ, ಆ್ಯಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಇನ್ನು ಟೀ ಕೂಡ ಆಯಿತು. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರಿಲೀಫಾಗಿ ಟೀ ಕುಡಿದೆ ನಾನು. ಅಂಗಡಿ ಮುಂದೆ ಕುತ್ಕೊಂಡು ಕುಡಿದೆ. ಅಂಗಡಿ ಕೂಡ ಬರ್ತಾಯಿದ್ರು, ಅವರು ಕೂಡ ನೋಡಿಕೊಂಡು. ಈಗ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡ್ತಾಯಿದ್ದೀನಿ. ಕಂಪಲ್ಸರಿ ಮುದ್ದೆ ಇರಲೇಬೇಕು. ಮುದ್ದೆ ತಿಂದರೆ ಮಾತ್ರ ಸ್ಟ್ರಾಂಗ್ ಆಗಿರೋದು. ನಿಜವಾಗ್ಲೂ ಹೆಲ್ತ್ ಹೆಲ್ತ್ ವಿಷಯದಲ್ಲಂತೂ ಮುದ್ದೆ ತಿಂದ್ರೇ ಸ್ಟ್ರಾಂಗ್ ಅಂತ ಹೇಳ್ಬೋದು. ಬಾಡಿ ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ನಮ್ಮ ಮನಸ್ಸು ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು ನಿಜ. ಒಟ್ಟು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಕಂಪಲ್ಸರಿ ಮುದ್ದೆ ತಿನ್ನಲೇಬೇಕು. ಒಂದು ದಿನಕ್ಕೆ ಒಂದು ಒಂದು ಟೈಮ್ ಆದರೂ ಮುದ್ದೆ ತಿನ್ನಲೇಬೇಕು. ಅದಕ್ಕೋಸ್ಕರ ನಾವು ಮಿಸ್ಸೇ ಮಾಡಲ್ಲ ಮುದ್ದೆ. ಬೆಳಗ್ಗೆ ಟೈಮ್ ಅಷ್ಟೇ ಜಾಸ್ತಿ ಮುದ್ದೆನೇ ಮಾಡ್ತಾಯಿರ್ತೀನಿ ನಾನು. ಇನ್ನು ಮುದ್ದೆ ಮಾಡ್ತಾಯಿದ್ದೆ. ನನ್ನ ಮಗ ಅಂತೂ ಏನೂ ಗೊತ್ತಿಲ್ಲ, ನೆನೆಸ್ಕೊಬಿಟ್ಟಿದ್ದಾನೆ ಅವನು. ಮೊಟ್ಟೆ ಬೇಕು ಮೊಟ್ಟೆ ಬೇಕು ಅಂತ ಕೇಳ್ತಾ ಇದ್ದ ಅವನ ಭಾಷೆಯಲ್ಲಿ. ಏನು ಮಾಡೋದು, ಜಾಸ್ತಿ ಸಿಗಲಿಲ್ಲ. ನಮ್ಮನ್ನು ಅಂಗಡಿಯಲ್ಲಿ ಕೂಡ ಖಾಲಿಯಾಗಿತ್ತು. ಬೇರೆಯವ್ರ ಅಂಗಡಿ ಕಳಿಸಿದ್ರೆ ಅಲ್ಲಿ ಕೂಡ ಸ್ವಲ್ಪ ಖಾಲಿಯಾಗಿತ್ತು. ಬರೀ ಮೂರೇ ಮೂರೇ ಮೊಟ್ಟೆ ಇದ್ವಂತೆ, ಅವು ತೊಗೊಬಂದು ಕೊಟ್ಟರು ಸದ್ಯ. ಅವಾದರೂ ಸಿಕ್ಕಿದ್ವಲ್ಲ ಬಿಡು, ನನ್ನ ಮಗನ ಪುಣ್ಯ ಅಂದ್ಕೊಂಡು ಮಾಡಿಕೊಡ್ತಾಯಿದ್ದೀನಿ ಅವನಿಗೆ. ಒಂದು ಸ್ವಲ್ಪ ಪಲ್ಯ ಥರ ಮಾಡಿದ್ರೆ ಅನ್ನಕ್ಕೆ ಕಲಸಿ ತಿನ್ನಿಸ್ಬೋದು, ಇಲ್ಲ ಮುದ್ದೆಗೆ ಅದನ್ನು ಇದು ಮಾಡ್ಕೊಂಡು ತಿನ್ಸಿದ್ರು ಕೂಡ ಚೆನ್ನಾಗಿ ತಿಂತಾನೆ, ಹೊಟ್ಟೆ ತುಂಬ ಊಟ ಮಾಡ್ತಾನೆ ಅವನು. ತುಂಬ ಇಷ್ಟ ಅವನಿಗೆ ಈ ಥರ ಮೊಟ್ಟೆ ಫ್ರೈ ಆಗಲಿ, ಮತ್ತು ಬೇಯಿಸಿರೋ ಮೊಟ್ಟೆ ಆಗಲಿ, ಚಿಕನು ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ. ಮತ್ತು ಕಬಾಬ್ ಕೂಡ ಎಲ್ಲ ಒಟ್ಟು ಅವ್ನು ನಾನ್ ವೆಜ್ಜು ಸ್ವಲ್ಪ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದೆ ಹೇಳಬೇಕಂದ್ರೆ. ಏನಿಲ್ಲ, ಇಲ್ಲಿ ನಮ್ಮ ಅಣ್ಣರು ಅವರೇ, ಮತ್ತು ನಮ್ಮ ಚಿಕ್ಕಮ್ಮರು, ನಮ್ಮ ಮಾವರೆಲ್ಲರೂ ಇಲ್ಲೇ ಇದ್ದಾರಲ್ವ. ಯಾ ಅಂದರೆ ಯಾರ ಮನೇಲೂ ನಾನ್ ವೆಜ್ಜು ಐಟಮ್ ಮಾಡಿದ್ರು ಕೂಡ ಕೊಟ್ಟು ಕಳಿಸ್ತಾರೆ. ಇನ್ನು ಅವ್ನು ತಿನ್ನಿಸ್ತಾ ಇರ್ತೀನಲ್ವ, ಚೆನ್ನಾಗಿ ಊಟ ಮಾಡಲಿ ಅಂತೇಳ್ಬಿಟ್ಟು ಅವ್ನಿಗೆ ಅಭ್ಯಾಸ ಆಗಿಬಿಟ್ಟಿದೆ ಅದು. ಪ್ರತಿಯೊಂದು ಅದು ಅಂತಲ್ಲ, ತರಕಾರಿ ಆಗಲಿ ಏನೇ ಆಗಲಿ ಚೆನ್ನಾಗಿ ಊಟ ಮಾಡ್ತಾನೆ. ಅದಕ್ಕೋಸ್ಕರ ಅವ್ನು ಕೇಳ್ತಾ ಇದ್ದ. ಇನ್ನು ಬೇಳೆ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಪಪ್ಪು ಮಾಡಿದೆ, ಚೆನ್ನಾಗಿತ್ತು ಪಪ್ಪು ಮತ್ತು ಬಿಸಿ ಮುದ್ದೆ, ಒಂದು ಸ್ವಲ್ಪ ಪಲ್ಯ ಸೈಡ್ಸ್ಗೆ. ಇನ್ನು ಅದಕ್ಕೋಸ್ಕರ ಅವನಿಗೂ ಸ್ವಲ್ಪ ಪಲ್ಯ ಮಾಡ್ತೀನಿ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಕಡೆ ಮುದ್ದೆ ಕೂಡ ಇಟ್ಟಿದ್ದೀನಿ. ಏನಿಲ್ಲ, ಸಿಂಪಲಾಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು ಎಲ್ಲ ಹಾಕಿ ಮತ್ತು ಈರುಳ್ಳಿ, ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ಒಂದೇ ಎರಡೆರಡು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಸ್ವಲ್ಪ ಉದ್ದು ಕಟ್ ಮಾಡಿ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕ್ತೀನಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಚಿಕನ್ ಮಸಾಲ ಹಾಕಿದ್ರೆ. ಚಿಕನ್ ಮಸಾಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಮನೇಲಿ ಮಾಡಿರೋ ಸಾಂಬಾರು ಪುಡಿ ಹಾಕ್ತೀನಿ. ಆವಾಗಂತೂ ಡಬಲ್ ಟೇಸ್ಟ್ ಕೊಟ್ಬಿಡುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ, ಬೇಕಾದ್ರೆ ಟ್ರೈ ಮಾಡಿ ಒಂದ್ಸರಿ. ಈ ಐಟಮ್ ಎಲ್ಲ ನಾನು ಹಾಕ್ತಾನೆ ಇರ್ತೀನಿ. ಮತ್ತು ಎಗ್ ಮಸಾಲ ಅಂತ ಬರುತ್ತೆ, ಎಗ್ ಮಸಾಲ ಕೂಡ ಹಾಕ್ಬೋದು. ಎಗ್ ಮಸಾಲೆ ಇರಲಿಲ್ಲ, ಅದಕ್ಕೆ ಚಿಕನ್ ಮಸಾಲೆನೇ ನಾನು ಸ್ವಲ್ಪ ಹಾಕಿದೆ. ತುಂಬ ಚೆನ್ನಾಗಿತ್ತು. ಮೂರೇ ಮೂರೇ ಮೊಟ್ಟೆ ಅಲ್ವಾ, ಜಾಸ್ತಿ ಇರಲಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಜಾಸ್ತಿ ಕಟ್ ಮಾಡಿ ಚಿಕ್ಕದಾಗಿ ಹಾಕಿದೆ. ಇನ್ನು ನನ್ನ ಮಗಂತೂ ಬಿಡ್ತಾನೆ ಇಲ್ಲ, ಅವನು ತರಲೆ ಮಾಡ್ತಾನೆ ಅಂದ್ರೆ ಅಷ್ಟಿಷ್ಟು ತರಲೆ ಮಾಡಲ್ಲ. ಸುಮ್ಮನೆ ಅವ್ನಿಗೆ ಏನು ಬೇಕು ಅಂತ ಕೇಳ್ತಾನೆ, ಅದನ್ನು ಕೊಡಲೇಬೇಕು ಹೋಗ್ಬಿಟ್ಟು. ಅದಕ್ಕೋಸ್ಕರ ಎತ್ಕೋ ಎತ್ಕೋ ಅಂತ ಹೇಳ್ತಾಯಿದ್ದೀನಿ. ಎತ್ಕೊಂಡು ನಾನು ಹೆಂಗಪ್ಪ ಮಾಡೋದು ಅಂತ ಹೇಳಿ ಅಲ್ಲಿಗೂ ಒಂದು ಸ್ವಲ್ಪ ಹೊತ್ತು ಎತ್ಕೊಂಡು ಇದು ಮಾಡಿದೆ. ಆಮೇಲೆ ಮುದ್ದೆ ಕೂಡ ಚೆನ್ನಾಗಿ ಬೆಂದಿತ್ತು. ಮತ್ತು ತೊಳ್ಸೋಕೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವನ್ನ ಇಳಿಸಿ ನಮ್ಮ ಅಣ್ಣನ ಹತ್ರ ಕೊಟ್ಟು ಬಂದೆ ಹೋಗ್ಬಿಟ್ಟು. ಈಗ ಪಲ್ಯ ಕೂಡ ರೆಡಿ ಆಯಿತು, ತುಂಬ ಚೆನ್ನಾಗಿತ್ತು ಪಲ್ಯ ಅದು.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ಹತ್ತು ಗಂಟೆ ಹತ್ತತ್ರ ಆಯಿತು. ಇನ್ನು ಹತ್ತು ಗಂಟೆಗೆ ಇನ್ನು ಎರಡು ನಿಮಿಷ ಏನೋ ಕಮ್ಮಿ ಇದೆ ಅಷ್ಟೇ. ಇನ್ನು ಸ್ವಲ್ಪ ಮೊಟ್ಟೆ ಪಲ್ಯ ಮಾಡಿಬಿಟ್ಟು ಮುದ್ದೆ ಕೂಡ ಮಾಡಿದೆ ಬಿಸಿದು. ಊಟನೂ ಆಯಿತು. ನನ್ನ ಮಗಂಗೂ ಊಟ ಮಾಡಿಸಿ ನಮ್ಮ ಅಣ್ಣನ ಹತ್ರ ಬಿಟ್ಟಿದ್ದೀನಿ, ಅವ್ನು ಅಲ್ಲೇ ಇದ್ದಾನೆ. ಬಟ್ಟೆ ಕೂಡ ನೆನೆಸಿದ್ದೀನಿ. ನಿಜವಾಗ್ಲೂ ತುಂಬ ಬಟ್ಟೆ ಇದ್ದಾವೆ, ಎಷ್ಟೊತ್ತಾಗುತ್ತೇನೋ ಗೊತ್ತಿಲ್ಲ ಹೋಗಿ ಅಷ್ಟೊತ್ತಿಗೆ. ಮೋಡ ಕೂಡ ಫುಲ್ಲು ಮೋಡ ಥರನೇ ಆಗಿದೆ. ಮಳೆ ಅಂತೂ ಬರುತ್ತೆ, ನಿನ್ನೆ ಮೊನ್ನೆ ಮೂರು ದಿನದಿಂದ ಮಳೆ ಬಿಟ್ಟಿಲ್ಲ, ಬರ್ತಾನೆ ಐತೆ. ಎಲ್ಲಾದರೂ ಬರಲಿ, ಚಪ್ಪಲ್ ಕೆಳಕಾದರೂ ಹಾಕಿ ಆರಿಸ್ಕೊಳೋಣ ಅಂತ ಹೇಳಿಬಿಟ್ಟು ನೆನೆಸ್ಬಿಟ್ಟಿದ್ದೀನಿ. ಬೆಳಗ್ಗೆನೇ ನೆನೆಸ್ದೆ, ಅದಕ್ಕೆ ಹೋಗೆಲ್ಲ ಒಗಿಬೇಕು. ಸುಸ್ತಾಗ್ತಾ ಇದೆ ಎಲ್ಲ ಒಂದೇ ಸ ಅಂದರೆ ರೆಸ್ಟ್ ಇಲ್ಲ, ಸುಮ್ಮನೆ ಮಾಡ್ತಾನೇ ಇದ್ದೀನಿ ಕೆಲಸ. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿಲ್ಲ ಹಿಂಗೆ. ಅದಕ್ಕೆ ಅಡುಗೆ ಕೆಲಸ ಎಲ್ಲ ಆಯಿತು, ಊಟನೂ ಆಯಿತು. ಪಾತ್ರೆ ಆಮೇಲೆ ತೊಳಿತೀನಿ, ಫಸ್ಟ್ ಬಟ್ಟೆ ಒಗೆಯೋಣ ಅಂತ ಹೇಳ್ಬಿಟ್ಟು ನೀರು ಕೂಡ ಎಲ್ಲ ತೋಡ್ ಬಂದೆ. ಇಷ್ಟೊತ್ತು ನೀರೆಲ್ಲ ತುಂಬಿಸಿದ್ದೀನಿ ಬಕೆಟ್ಗೆ, ಟಬ್ಬಕ್ಕೆ ಅದಕ್ಕೆಲ್ಲ ತುಂಬಿಸಿ ಇಟ್ಟಿದ್ದೀನಿ. ಇವಾಗ ಒಗಿಬೇಕಷ್ಟೇ. ಒಗೆದ್ಬಿಟ್ಟು ಇವತ್ತು ಸಾಯಂಕಾಲ ಇಲ್ಲ ನೈಟು ಟ್ಯಾಬ್ಲೆಟ್ಸ್ ತೊಗೋಬೇಕು ನಾನು. ಅದಕ್ಕೆ ಟ್ಯಾಬ್ಲೆಟ್ಸ್ ತಗೋಕಿನ್ನ ಮುಂಚೆ ಕೆಲಸ ಎಲ್ಲ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಈಗ. ಮತ್ತು ಟ್ಯಾಬ್ಲೆಟ್ಸ್ ತಗೊಂಡು ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಅಟ್ಲೀಸ್ಟ್ ಒಂದು ವಾರನಾದರೂ ಬೇಕಾಗುತ್ತೆ ಟೈಮು. ನಾನು ರೆಸ್ಟ್ ಮಾಡಬೇಕು, ಒಂದು ವಾರ ಫುಲ್ಲು ಆದರೂ ರೆಸ್ಟ್ ಮಾಡಬೇಕು. ಅದಕ್ಕೋಸ್ಕರ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿ ಆಮೇಲೆ ನೈಟು ಟ್ಯಾಬ್ಲೆಟ್ಸ್ ತಗೊಳೋಣ ಅಂತ ಹೇಳಿ ಪ್ಲ್ಯಾನಿಂಗ್ ಪ್ಲ್ಯಾನ್ ಐತೆ. ಇನ್ನು ಚಿಕ್ಕಮ್ಮ ಕೂಡ ಹೊಲ್ ಹೊಲಕ್ಕೆ ಹೋಗಿದ್ದಾರೆ, ಅವರು ಬರ್ತಾರೆ. ಇನ್ನು ಅವ್ರು ಬರೋಷ್ಟೊತ್ತಿಗೆ ಬಟ್ಟೆ ಎಲ್ಲ ಒಗಿತೀನಿ. ಆಮೇಲೆ ಒಂದು ವಾರ ಫುಲ್ ಅವರೇ ನೋಡ್ಕೊತಾರೆ, ಏನು ಇದಿರಲ್ಲ. ಅದಕ್ಕೆ ಪಾಪ ಅವ್ರಿಗಿನ್ನೇನು ಅಂತ ಹೇಳ್ಬಿಟ್ಟು ಎಲ್ಲ ನೆನೆಸಿದ್ದೀನಿ, ಒಕ್ಕೊಂಬಿಡ್ತೀನಿ ಬಟ್ಟೆ ಎಲ್ಲ. ಒಗೆದ್ಬಿಟ್ಟು ನೋಡೋಣ, ಇವತ್ತು ನೈಟ್ ತೊಗೋಬೇಕು. ಬೇಜಾರಾಗ್ತಿದೆ ಫ್ರೆಂಡ್ಸ್, ನಿಜವಾಗ್ಲೂ ನೆನೆಸ್ಕೊಂಡ್ರೆ ತುಂಬ ಬೇಜಾರು. ಏನೂ ಮಾಡೋಕ್ಕಾಗಲ್ಲ ಅಷ್ಟೇ, ದೇವರು ದೇವ್ರ ಇಚ್ಛೆ ಅಷ್ಟೇ, ನಮ್ಮ ಇಚ್ಛೆ ಏನಿಲ್ಲ, ದೇವ್ರ ಇಚ್ಛೆ ಎಲ್ಲ. ಅವ್ರು ಏನು ಇದು ಮಾಡ್ತಿರ್ತಾರೋ ಅದು ನಾವು ಅನುಭವಿಸ್ಲೇಬೇಕಾಗುತ್ತೆ. ಅದಕ್ಕೋಸ್ಕರ ಅಷ್ಟೇ ದೇವ್ರ ಮೇಲೆ ಭಾರ ಹಾಕಿ ಇದ್ದೀನಿ. ನೋಡೋಣ ಬನ್ನಿ ಫ್ರೆಂಡ್ಸ್, ಫಸ್ಟ್ ಬಟ್ಟೆ ಎಲ್ಲ ಒಗೆದು ಸಿಗ್ತೀನಿ ಆಮೇಲೆ.
ಇನ್ನು ಬಟ್ಟೆ ಒಗೆಯೋಣ ಅಂತ ಬಂದರೆ ನನ್ನ ಮಗ ಮತ್ತೆ ಎತ್ಕೋ ಎತ್ಕೋ ಅಂತ ಹೇ ಹಠ ಮಾಡ್ತಾಯಿದ್ದ. ಅಲ್ಲೇ ಒಂದು ಕಾಲು ಗಂಟೆ ಟೈಮ್ ಹೋಯ್ತು ಅಂತಲೇ ಹೇಳ್ಬೋದು ನನಗೆ. ಅವನು ಯಾಕೋ ಗೊತ್ತಿಲ್ಲ, ಇವತ್ತು ಬೆಳಗ್ಗೆಯಿಂದ ಎತ್ಕೋ ಎತ್ಕೋ ಅಂತ ಹೇಳ್ತಾ ಇದ್ದ. ನನಗೆ ಅವನು ಎತ್ಕೋ ಅನ್ನೋದಕ್ಕೆ ಕೇಳಿದ್ರೇ ಒಂಥರ ಅನಿಸ್ತಾ ಇತ್ತು, ಯಾಕೆ ಈ ಥರ ಕೇಳ್ತಾ ಇದ್ದಾನೆ ಇವತ್ತು ಅಂತ ಹೇಳ್ಬಿಟ್ಟು. ಅದಕ್ಕೆ ಪರವಾಗಿಲ್ಲ, ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೇಳಿಬಿಟ್ಟು ಆಟ ಆಡಿಸ್ಕೊಳಕ್ಕೆ ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸಿ, ಮತ್ತು ನಿದ್ದೆ ಬಂದಿತ್ತೇನೋ, ಆಗಲೇ ಮಲಗೋ ಟೈಮ್ ಕೂಡ ಆಗಿತ್ತು. ಇನ್ನು ನಮ್ಮ ಅಣ್ಣನ ಕೈಗೆ ಹೋಗಿ ಅಲ್ಲೇ ಕೊಟ್ಟು ಬಂದೆ ಮನೆಗೆ, ಇಲ್ಲೇ ಮಲಗಿಸ್ಬಿಡೋಣ ಸ್ವಲ್ಪ ಹೊತ್ತು ಅಂತೇಳಿ. ನಮ್ಮ ಅಣ್ಣ ಇನ್ನು ಟಿ ವಿ ನೋಡ್ಕೊತ ಹಂಗೆ ತೊಡೆ ಮೇಲೆ ಮಲಗಿಸ್ಕೊಂಡಿದ್ರು, ಅವರು ಅವನು ಕೂಡ ಮಲ್ಕೊಂಡಿದ್ದ. ಇನ್ನು ಬಿಡು ಬಟ್ಟೆ ಒಗೆಯೋಣ ಅಂತ ಹೇಳ್ಬಿಟ್ಟು ಬಟ್ಟೆ ಒಗೆಯೋಕೆ ಬಂದಿದ್ದೀನಿ. ಮತ್ತು ಮೋಡ ಕೂಡ ಒಂದು ಸ್ವಲ್ಪ ಜಾಸ್ತಿನೇ ಮೋಡ ಆಗಿತ್ತು. ನಾನು ಇದೇನಪ್ಪ ಈ ಥರನೇ ಮೋಡ ಇದೆ, ಅಟ್ಲೀಸ್ಟ್ ಬಿಸಿಲಾದ್ರೂ ಬರುತ್ತೆ ಇಲ್ಲ ಗಾಳಿ ಆದರೂ ಬರುತ್ತೆ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಬರ್ತಾ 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 ಸ್ವಲ್ಪ ಬಿಸಿಲು ಕೂಡ ಚೆನ್ನಾಗಿ ಬಂತು, ಮಳೆ ಏನು ಬರಲಿಲ್ಲ ಸದ್ಯ ಇವತ್ತು. ಹೆಂಗೋ ನನಗೂ ಕೂಡ ಬಟ್ಟೆ ಎಲ್ಲ ಒಣಗಿದ್ರೆ ಸಾಕು, ಎಲ್ಲ ಮಡಚಿ ನೀಟಾಗಿ ಫೋಲ್ಡ್ ಮಾಡಿ ಇಡ್ಬೋದು ಅಂತ ಅಂದ್ಕೊಂಡೆ. ಈ ಸತಿ ಅಂತೂ ನನ್ನ ಮಗನಕಿನ್ನ ನನ್ನವೇ ಜಾಸ್ತಿ ಬಟ್ಟೆ ಇದ್ದಾವೆ. ಡೈಲಿ ಹಾಕ್ಕೊಂಡು ಬಿಟ್ಟಿರೋವು ಏನು ಅಷ್ಟೊಂದೇನು ಕೊಳೆ ಆಗಿಲ್ಲ. ಮತ್ತು ಬೆಳಗ್ಗೆ ಬೇಗನೆ ಎದ್ದು ಬಟ್ಟೆ ಎಲ್ಲ ನೆನೆಸಿದ್ನೆಲ್ಲ, ಕೊಳೆ ಕೂಡ ಇದ್ದಿದ್ದು ಕೊಳೆ ಎಲ್ಲ ಬಿಟ್ಕೊಂಡಿರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಲೈಟಾಗಿ ಸೋಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬ್ರಷ್ ಹಾಕಿ ಉಜ್ಜಿಬಿಡ್ತೀನಿ. ಉಜ್ಜಿ ಚೆನ್ನಾಗಿ ತೊಳೆದ್ರೆ ಎಲ್ಲ ಕ್ಲೀನ್ ಆಗುತ್ತೆ. ಇನ್ನು ನನ್ನವೇ ಜಾಸ್ತಿ ಬಟ್ಟೆ ಇದ್ದಿದ್ದು, ನನ್ನ ಮಗನೊಂದು ಅಷ್ಟೊಂದು ಇರಲಿಲ್ಲ. ನನ್ನ ಮಗನ ಸ್ವಲ್ಪ ಸ್ವಲ್ಪ ಒಂದೆರಡು ಒಂದು ಜೊತೆ ಎರಡು ಜೊತೆ ಅಂದರೆ ಅವ್ನು ಯಾವಾಗಲೂ ಇಲ್ಲಿ ಸ್ನಾನ ಮಾಡಿದ್ರೆ ಇಲ್ಲಿ ಬಿಡ್ತಾನೆ, ಇಲ್ಲ ಚಿಕ್ಕಮ್ಮ ಕರ್ಕೊಂಡೋಗಿ ಅವ್ರ ಮನೆ ಹತ್ರ ಸ್ನಾನ ಮಾಡಿಸಿದ್ರೆ ಅಲ್ಲೇ ಚಿಕ್ಕಮ್ಮ ಒಗ್ದಾಕ್ಬಿಡುತ್ತೆ. ಆ ಥರ ಅಷ್ಟೊಂದೇನು ಇರಲಿಲ್ಲ ಅವನವು. ಇನ್ನು ನನ್ನವೇ ಜಾಸ್ತಿ ಇದ್ದವಲ್ಲ, ಅದಕ್ಕೋಸ್ಕರ ಒಗೆಯೋಣ ಅಂತ ಹೇಳಿ ಕೂತ್ಕೊಂಡೆ. ಬಟ್ಟೆ ಒಂದು ಒಣಗಿದ್ರೆ ಸಾಕು ಅಂತ ಅನಿಸ್ಬಿಟ್ಟಿತ್ತು ನನಗೆ. ಮನೆಯಲ್ಲಿ ಈ ಅಡುಗೆ ಕೆಲಸ, ಈ ಪಾತ್ರೆ ತೊಳೆಯೋ ಕೆಲಸ, ಬಟ್ಟೆ ಒಗೆಯೋ ಕೆಲಸ, ಈ ಮೂರು ಕೆಲಸ ಮುಗಿದ್ಬಿಟ್ರೆ ಒಂದು ದೊಡ್ಡ ತಲೆಯ ಮೇಲಿರೋ ಭಾರನೇ ಇಳೀತು ಅನ್ನೋ ಥರ ಫೀಲ್ ಆಗುತ್ತೆ. ನಿಜವಾಗ್ಲೂ ನಿಜನೇ. ಏನೇ ಹೇಳಿ ಸ್ವಲ್ಪ ಮನೆಯಲ್ಲಿ ಮೇನಾಗಿ ಕಣ್ಣಿಗೆ ಕಾಣೋದಂದರೆ ಅದು ಅದು ಆ ಮೂರೇ ಕೆಲಸನೇ ಅರ್ಜೆಂಟಿಗೆ ಅಂದರೆ. ಇಲ್ಲ ಪಾತ್ರೆ ಕಾಣಿಸ್ತಿರುತ್ತೆ, ಇಲ್ಲ ಬಟ್ಟೆ ಕಾಣಿಸ್ತಾ ಇರುತ್ತೆ, ಮತ್ತು ಮನೇಲಿ ಅಡುಗೆ ಇಲ್ಲ, ಅಡುಗೆ ಕಾ ಅಡುಗೆ ಕೆಲಸ ಕಾಣಿಸ್ತಾ ಇರುತ್ತೆ. ಈ ಮೂರು ಕೆಲಸ ಅಂತೂ ಭಾರಿ ಇದು. ಮಿಕ್ಕಿರೋ ಕೆಲಸ ಎಲ್ಲ ಮಾಡ್ಕೊಂಬಿಡ್ಬೋದು. ಪ್ರತಿಯೊಂದು ಕೆಲಸನೂ ಇಂಪಾರ್ಟೆಂಟೇ ಮನೆಯಲ್ಲಿ, ಆದರೆ ಮೇನಾಗಿ ಈ ಮೂರು ಕೆಲಸನೂ ಬೇಗ ಮುಗಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಪೆಂಡಿಂಗ್ ಇಟ್ಕೋಬಾರ್ದು ಇನ್ಮೇಲೆ ಅಂತ ಹೇಳ್ಬಿಟ್ಟು ತೊಳಿತಾ ಇದ್ದೀನಿ. ಅವೇನು ಕೊಳೆ ಇರಲಿಲ್ಲ ಅಲ್ವಾ, ಬೇಗನೆ ತೊಳ್ದು ಹಾಕಿದೆ. ಇನ್ನು ಮಳೆ ಎಲ್ಲ ಬಂದುಬಿಟ್ಟು ರೋಡೆಲ್ಲ ಫುಲ್ಲು ಗಲೀಜಾಗಿದೆ. ಮತ್ತು ಬಟ್ಟೆ ಒಗೆಯೋ ನೀರು, ಪಾತ್ರೆ ತೊಳೆಯೋ ನೀರು ಎಲ್ಲ ಕೂಡ ರೋಡಿಗೆ. ಎಷ್ಟು ನಮ್ಮ ಏರಿಯಾದಲ್ಲಿ ಫುಲ್ ಎಷ್ಟು ಮನೆ ಈ ಲೈನ್ ಇದೆ ಇದೆಯೋ ಅಷ್ಟು ಮನೆ ನೀರೆಲ್ಲ ಪಾಪ ರೋಡಿಗೆ ಹೋಗ್ತಾ ಇದ್ದಾವೆ. ಹಬ್ಬ ಬೇರೆ ಬಂತು, ಇನ್ನು ಮೆಂಬರ್ಸ್ ಎಲ್ಲ ಇನ್ನು ಏನು ಸ್ವಲ್ಪ ಇದು ಇದು ಮಾಡ್ಕೊಂಡಿಲ್ಲ. ನಾಳೆ ನಾಡಿದ್ರಲ್ಲಿ ಬಂದು ಎಲ್ಲ ಹೇಳೋಗ್ತಾರೆ ನೀರು ಬಿಡಬೇಡಿ ರೋಡಿಗೆ ಅಂತ ಹೇಳ್ಬಿಟ್ಟು. ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಹಬ್ಬ, ಭಾರಿ ಗ್ರ್ಯಾಂಡಾಗಿ ಆಗುತ್ತೆ. ಈ ಯುಗಾದಿ, ದಸರಾ ಅವೆಲ್ಲ ಯಾವ ಥರ ಗ್ರ್ಯಾಂಡಾಗಿ ಮಾಡ್ತೀವೋ ಅದೇ ಥರನೇ ಮಾಡ್ತಾ ಇರ್ತಾರೆ ಹಬ್ಬ.
ಅದಕ್ಕೋಸ್ಕರ ಎಲ್ಲ ಮುಂಚೆನೇ ಬಂದು ಅನೌನ್ಸ್ ಮಾಡಿ ಹೋಗ್ತಾರೆ ನಮಗೆ, ಅಂದರೆ ವಾರ್ನ್ ಮಾಡಿ ಹೋಗ್ತಾರೆ, ಎಲ್ಲ ಚೆಲ್ಲಬೇಡಿ ನೀವು ಹಂಗೆ ಹಿಂಗೆ ಅಂತೇಳ್ಬಿಟ್ಟು. ಅದಕ್ಕೋಸ್ಕರ ಇನ್ನು ಅದು ಕೂಡ ಹತ್ರ ಬಂತಲ್ಲ ಅಂತೇಳ್ಬಿಟ್ಟು, ಮಳೆ ಬರಲಿಲ್ಲ ಅಂದರೆ ಏನೋ ಅಷ್ಟೊಂದು ಗಲೀಜು ಅನಿಸಲ್ಲ. ಈ ಮಳೆ ಬಂದ್ರಂತೂ ಈ ಮಳೆ ನೀರು ಮತ್ತು ಈ ನೀರು ಮತ್ತು ಹಸು ಅಂತೂ ಸಿಂಧಿ ಹಸು ಅಂತೂ ತುಂಬ ಇದ್ದಾವೆ ನಮ್ಮೂರಲ್ಲಿ. ಮನೆಗೆ ಏನಿಲ್ಲ ಅಂದರೂ ಎರಡು ಮೂರು ಸಿಂಧಿ ಹಸು ಇದ್ದಾವೆ. ಮತ್ತು ಆದರೂ ಕೂಡ ಎಲ್ಲರೂ ರೋಡಲ್ಲೇ ಎಲ್ಲ ಸ್ನಾನ ಮಾಡಿಸ್ತಾ ಇರ್ತಾರೆ ಅವಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಗಲೀಜು ಅಂತಲೇ ಅನಿಸುತ್ತೆ. ಇನ್ನು ಬಟ್ಟೆ ಎಲ್ಲ ಒಗೆದೆ, ಒಗೆದ್ಬಿಟ್ಟು ಬಚ್ಚಲಲ್ಲಿ ಬಂದು ಜಾಲಿಸ್ತಾ ಇದ್ದೀನಿ. ಇನ್ನು ಈ ಕಡೆ ಬಂದುಬಿಟ್ಟು ಸೈಡಲ್ಲಿ ಇದು ಟ ಬಾತ್ರೂಮ್ದು ಇದಿದೆ, ಅದರೊಳಕ್ಕೆಲ್ಲ ಹಾಕ್ಬಿಟ್ರೆ ನೀರೆಲ್ಲ ಹೋಗುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಅದಕ್ಕೋಸ್ಕರ ಇನ್ನು ರೋಡ್ಗೆ ಏನು ಅಷ್ಟೊಂದು ನೀರೆಲ್ಲ ಚೆಲ್ಲದಂತ ಹೇಳಿಬಿಟ್ಟು ಬಚ್ಚಲಲ್ಲೇ ಬಂದು ಜಾಲಿಸ್ತಾ ಇದ್ದೀನಿ. ಮತ್ತು ನಾವು ಕೂಡ ಅರ್ಥ ಮಾಡ್ಕೋಬೇಕಲ್ಲ, ಅವರು ಹೇಳೋಕ್ಕಿಂತ ಮುಂಚೆ ನಾವೇ ಅರ್ಥ ಮಾಡ್ಕೊಂಡ್ರೆ ಒಳ್ಳೆಯದು. ಅಟ್ಲೀಸ್ಟ್ ಸ್ವಲ್ಪ ಬಟ್ಟೆ ಒಗೆಯೋ ನೀರೆಲ್ಲ ಹೋದ್ರೂ ಪರವಾಗಿಲ್ಲ, ಮತ್ತು ಜಾಲಿಸಿರೋ ನೀರು ಎರಡೆರಡು ಸತಿ ಜಾಲಿಸ್ತೀವಲ್ವ, ತುಂಬ ನೀರು ಇದಾಗುತ್ತೆ ಅಂತ ಹೇಳಿ ನಾನು ಬಚ್ಚಲಲ್ಲೇ ಬಂದು ಜಾಲಿಸ್ತಾ ಇದ್ದೀನಿ. ಕೆಲವರೆಲ್ಲ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ, ಯಾವ ಊರು ಸಿಸ್ಟರ್ ಯಾವ ಊರು ಸಿಸ್ಟರ್ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ನಾನು ಇವಾಗಿರೋದು ಅಮ್ಮರ ಊರಲ್ಲಿ, ಅಂದರೆ ನಾನು ತವ್ರ ಮನೇಲಿ ತವ್ರ ಮನೇಲಿದ್ದೀನಿ. ನನ್ನ ತವ್ರ ಮನೆ ಬಂದುಬಿಟ್ಟು ಚಳ್ಳಕೆರೆ ತಾಲೂಕು ಬರುತ್ತೆ. ನಾನು ನನ್ನ ಗಂಡನ ಮನೆ ಬಂದುಬಿಟ್ಟು ಹಿರಿಯೂರು ತಾಲೂಕು ಬರುತ್ತೆ. ಹಿರಿಯೂರು ತಾಲೂಕರು ಕೂಡ ನನಗೆ ಮೆಸೇ ಅಂದರೆ ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಮದು ಹಿರಿಯೂರು ಸೈಡ್ ಸಿಸ್ಟರ್ ಅಂತ ಹೇಳ್ಬಿಟ್ಟು. ತುಂಬ ಖುಷಿ ಆಯಿತು ನನಗೆ ನಿಜವಾಗ್ಲೂ. ಮತ್ತು ಚಳ್ಳಕೆರೆ ಸೈಡವ್ರು ಕೂಡ, ಪರಶುರಾಂಪುರ ಸೈಡವರೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ, ಸಿಸ್ಟರ್ ನಮ್ದು ಈ ಸೈಡ್ ಈ ಸೈಡ್ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ನನ್ನ ಅಂದರೆ ನಮ್ಮ ವೀಡಿಯೋಸ್ ಎಲ್ಲ ಆ ಕಡೆ ಈ ಕಡೆ ಎಲ್ಲ ವ್ಯೂವ್ಸ್ ಎಲ್ಲ ಹೋಗ್ತಾ ಇದೆಯಲ್ಲ ಅನ್ನೋದು ಕೂಡ ತುಂಬ ಖುಷಿ ನನಗೆ. ಪರವಾಗಿಲ್ಲ, ಸ್ವಲ್ಪ ವ್ಯೂವ್ಸ್ ಬರ್ತಾಯಿದೆ ಅಂದರೆ ಪರವಾಗಿಲ್ಲ, ಬರ್ತಾಯಿದೆ ಅಂದರೆ ಇನ್ನೂ ಬರಬೇಕು, ಅಟ್ಲೀಸ್ಟ್ ಇಷ್ಟಾದರೂ ಹೋಗ್ತಾ ಇದೆಯಲ್ಲ ಅನ್ನೋದು ಕೂಡ ನನಗೆ ಖುಷಿ. ಇದೇ ಚಿಕ್ಕ ವಿಷಯನ ನಾನು ತುಂಬ ದೊಡ್ಡದಾಗಿ ನಾನು ಫೀಲ್ ಮಾಡ್ಕೊತಾ ಇದ್ದೀನಿ, ಈ ಥರ ಎಲ್ಲ ಹೋಗ್ತಾ ಇದೆಯಲ್ವಾ ಅಂತೇಳ್ಬಿಟ್ಟು ತುಂಬ ಖುಷಿಯಾಗುತ್ತೆ ನನಗೆ. ಎಲ್ಲರೂ ಕೂಡ ತುಂಬ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಕೂಡ ತುಂಬ ತುಂಬ thanks, thank you so much ಅಂತ ಹೇಳ್ತೀನಿ. ನಿಮ್ಮ ಸಿ ನಿಮ್ಮ ಸಪೋರ್ಟ್ ಎಲ್ಲ ಹೀಗೆ ಇದ್ದರೆ ನಾನು ಇನ್ನೂ ಮೇಲೆ ಬರ್ಬೋದು ಅಂತ ಕೂಡ ಹೇಳ್ತಿದ್ದೀನಿ. ಅಟ್ಲೀಸ್ಟ್ ಬೇಗ ಒಂದು ಸಾವಿರ ಜನ ಸಬ್ಸ್ಕ್ರೈಬರು ಮತ್ತು ನಾಲ್ಕು ಸಾವಿರ ಗಂಟೆಗಳು ವಾಚಿಂಗ್ ಅವರ್ ಒಂದಾದರೆ ಸಾಕು, ನನ್ನ ಜೀವನನೇ ಪಾವನ ಅಂತಲೇ ಹೇಳ್ಬೋದು. ಇದೊಂದು ಸ್ಟೆಪ್ ದಾಟಿದ್ರೆ ಮುಂದಿನ ಸ್ಟೆಪ್ ಇನ್ನೂ ಮಸ್ತ್ ಇದಾವೆ ಯೂಟ್ಯೂಬಲ್ಲಿ. ಅವೆಲ್ಲ ಕೂಡ ನಾವು ದಾಟ್ಕೊಂಡು ಹೋದರೆ ಮಾತ್ರ ನಾವು ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದು ಕಾಣೋಕ್ಕೆ ಸಾಧ್ಯ, ಇಲ್ಲಾಂದರೆ ಸಾಧ್ಯನೇ ಇಲ್ಲ. ನಾವು ಎಷ್ಟು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಕಷ್ಟಪಟ್ಟರು ಕೂಡ ಅದೆಲ್ಲ ಫುಲ್ಲು ವೇಸ್ಟ್ ಆಗುತ್ತೆ. ಮೇನ್ ಪಾಯಿಂಟು, ನಾವಿವಾಗ ಮನೆ ಕಟ್ಟೋದಕ್ಕೆ ಯಾವ ಥರ ಪ್ಲ್ಯಾನಿಂಗ್ ಮಾಡ್ತೀವೋ ಸ್ಟೆಪ್ ಬೈ ಸ್ಟೆಪ್ಪು, ಅದೇ ಥರನೇ ಇದು ಕೂಡ ನಮಗೆ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಇದು ತುಂಬ ಕಷ್ಟ, ಕೆಲವ್ರಿಗೆ ಈಸಿ ಅನಿಸುತ್ತೆ, ಕೆಲವ್ರಿಗೆ ತುಂಬ ಕಷ್ಟ, ಕಷ್ಟನೇ ಆಗುತ್ತೆ. ಒಂದು ಸ್ವಲ್ಪ ನಾವು ಮೇಲೆ ಬರೋವರೆಗೂ ಸ್ವಲ್ಪ ಕಷ್ಟನೇ ಅನಿಸುತ್ತೆ, ಆಮೇಲೆ ಕಷ್ಟ ಅನಿಸಲ್ಲ. ಆದರೆ ಇವಾಗಿನ ಇದರಲ್ಲಂತೂ ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಇವಾಗ ಎಲ್ಲರೂ ಕೂಡ ಜಾಸ್ತಿ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಆ್ಯಕ್ಟಿವ್ ಆಗಿದ್ದಾರೆ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಮತ್ತು ಯೂಟ್ಯೂಬಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಎಲ್ಲರೂ ಕೂಡ ಮೊಬೈಲಲ್ಲಿ ನಾವು ಇನ್ಸ್ಟಾಗ್ರಾಮಲ್ಲೆಲ್ಲ ಫುಲ್ ಆ್ಯಕ್ಟಿವ್ ಆಗಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಇದ್ದಾರೆ. ಬಟ್ ಎಲ್ಲರೂ ಎಷ್ಟು ಜನ ಅಂತ ನೋಡೋಕ್ಕಾಗುತ್ತೆ ಹೇಳಿ? ಅದಕ್ಕೆ ನಮ್ಮ ನಮ್ಮ ವೀಡಿಯೋಸ್ ಎಲ್ಲಿ ಎಷ್ಟು ಜನಕ್ಕೆ ಹೋಗುತ್ತೋ, ಯಾರ್ಯಾರಿಗೆ ಹೋಗುತ್ತೆ ಅನ್ನೋದು ಕೂಡ ನಮಗೆ ಗೊತ್ತಿರಲ್ಲ. ಅಟ್ಲೀಸ್ಟ್ ಇಷ್ಟಾದರೂ ಹೋಗುತ್ತಲ್ಲ ಅನ್ನೋದೇ ನಮ್ಮ ಪುಣ್ಯ. ಆದಷ್ಟು ಬೇಗ ಸಾವಿರ ಜನ ಸಬ್ಸ್ಕ್ರೈಬು, ನಾಲ್ಕು ಸಾವಿರ ಗಂಟೆಗಳ ಕಾಲ ವಾಚಿಂಗ್ ಅವರಂದಾದರೆ ಒಂದು ಸ್ಟೆಪ್ ಮೇಲೆ ಬಂದಂಗೆ ಅಂತಲೇ ಹೇಳ್ಬೋದು. ಅದು ವರ್ಷದ ವರ್ಷದ ಒಳಗೇ ಬರಬೇಕು, ಇಲ್ಲಾಂದರೆ ನಾವು ಚಾನಲ್ ಮಾಡೋದು ಕೂಡ ವೇಸ್ಟ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಬೇಕೇ ಬೇಕು ನನಗೂ ಕೂಡ. ನಿಮ್ಮ ಸಪೋರ್ಟ್ ಇಲ್ಲದೆ ನಾವೇನು ಮಾಡೋಕ್ಕೂ ಕೂಡ ಆಗಲ್ಲ. ನೀವೆಷ್ಟು ಸಪೋರ್ಟ್ ಮಾಡ್ತೀರ ಅಷ್ಟು ನಮಗೂ ಕೂಡ ವೀಡಿಯೋಸ್ ಮಾಡಬೇಕು, ವ್ಲಾಗ್ಸ್ ಮಾಡಬೇಕು, ನೋಡ್ತಾರಲ್ಲ, ಇಷ್ಟಪಡ್ತಾರಲ್ಲ ಅನ್ನೋ ಕೂಡ ನಮಗೆ ಸ್ವಲ್ಪ ಇನ್ನೂ ಒಂಥರ ಆಸೆ ಬರುತ್ತೆ, ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಕೂಡ ಬರುತ್ತೆ. ಅದಕ್ಕೋಸ್ಕರ ಇದೇ ಥರನೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಬಟ್ಟೆ ಎಲ್ಲ ಜಾಲಿಸ್ಬಿಟ್ಟು ಇವಾಗೆಲ್ಲ ಒಣಗಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಜಾಸ್ತಿ ನನ್ನ ಬಟ್ಟೆನೇ ಇದೆ, ನನ್ನ ಮಗಂದಂತೂ ಸ್ವಲ್ಪ ಕಡಿಮೆನೇ ಇದ್ದಿದ್ದು. ಆದರೂ ಕೂಡ ಚಿಕ್ಕಮ್ಮ ಅವನವೆಲ್ಲ ತೊಳೆದು ತೊಳೆದು ಹಾಕ್ತಾಯಿದ್ರು, ಅದಕ್ಕೆ ಸ್ವಲ್ಪ ಕಡಿಮೆ ಇದ್ದಾವೆ ಅವನವು. ಇನ್ನು ನನ್ನ ಬಟ್ಟೆ ಅಂತೂ ಕೊಡಲ್ಲ ನಾನು, ನಾನೇ ಒಕ್ಕೊತೀನಿ. ಪಾಪ ತುಂಬ ಕೆಲಸ ಮಾಡ್ತಾ ಇರ್ತಾರೆ ಅವರು, ತುಂಬ ಕಷ್ಟ ಜೀವಿ ಅಂತಲೇ ಹೇಳ್ಬೋದು. ಎಲ್ಲ ಕೂಡ ಅವರೇ ನಿಭಾಯಿಸ್ಕೊಂಡು ಹೋಗ್ಬೇಕು. ಇವಾಗ ನಮ್ಮ ಫ್ಯಾಮಿಲಿಗೆ ದೊಡ್ಡೋರು ಅಂದರೆ ಅವರೇ ಇರೋದೀಗ ನಮಗೆ.